ಇತ್ತೀಚೆಗೆ ಪೇಟಿಎಂ, ಫೋನ್ಪೇ, ಗೂಗಲ್ ಪೇನಂತಹ UPI ಆ್ಯಪ್ಗಳನ್ನು ಬಳಸೋರು ಜಾಸ್ತಿ ಆಗಿದ್ದಾರೆ. ಹೀಗೆ ಬಳಕೆ ಜಾಸ್ತಿ ಆದಂತೆಲ್ಲ ಹೊಸ ಹೊಸ ರೂಲ್ಸ್ ಬರೋದು ಸಾಮಾನ್ಯ. ಇವಾಗಲೂ ಅಷ್ಟೇ, ಆಗಸ್ಟ್ 1, 2025ರಿಂದ ಕೆಲವು ಹೊಸ UPI ನಿಯಮಗಳನ್ನು ಜಾರಿಗೆ ತರೋದಕ್ಕೆ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ NPCI ನಿರ್ಧರಿಸಿದೆ. ನಮ್ಮ ದಿನನಿತ್ಯ ಜೀವನದಲ್ಲಿ UPI ಇಲ್ಲದೆ ಹೋದರೆ ಒಂದು ದಿನ ಕಳೆಯೋದು ಕಷ್ಟ, ಅಷ್ಟು ಮುಖ್ಯವಾಗಿದೆ. ಆದರೆ ಇದರ ಬಳಕೆ ಹೆಚ್ಚಾದಂತೆಲ್ಲ ಕೆಲವೊಮ್ಮೆ ಪೇಮೆಂಟ್ ಲೇಟ್ ಆಗೋದು ಅಥವಾ ಟ್ರಾನ್ಸಾಕ್ಷನ್ ಫೇಲ್ ಆಗೋದು ಅಂತ ಕೆಲವೊಂದಿಷ್ಟು ಸಮಸ್ಯೆಗಳು ಬರ್ತಾನೆ ಇರುತ್ತವೆ. ಈ ತಲೆನೋವು ಕಡಿಮೆ ಆಗಲಿ ಅಂತ NPCI ಕೆಲವೊಂದು ಹೊಸ ನಿಯಮಗಳನ್ನು ತರ್ತಾ ಇದೆ. ಇದರಿಂದ UPI system ಇನ್ನಷ್ಟು ಸ್ಮೂತ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳಿದೆ. ಈ ಹೊಸ ರೂಲ್ಸ್ ಆಗಸ್ಟ್ 1, 2025ರಿಂದ ಜಾರಿಗೆ ಬರಲಿದ್ದು, ಮುಖ್ಯವಾಗಿ ನಿಮ್ಮ ಬ್ಯಾಲೆನ್ಸ್ ಚೆಕ್ ಮಾಡೋದು, ಬ್ಯಾಂಕ್ ಅಕೌಂಟ್ ಲಿಂಕ್ ಚೆಕ್ ಮಾಡೋದು ಮತ್ತು ಟ್ರಾನ್ಸಾಕ್ಷನ್ ಸ್ಟೇಟಸ್ ಚೆಕ್ ಮಾಡೋದು, ಇದೆಲ್ಲದರ ಮೇಲೆ ಪರಿಣಾಮ ಬೀರುತ್ತೆ. NPCI ಈಗ ತಾನೇ ಹೊರಡಿಸಿರುವ ಒಂದು ಸರ್ಕ್ಯುಲರ್ ಪ್ರಕಾರ, ಬ್ಯಾಂಕ್ಗಳು ಮತ್ತು PSPಗಳು UPI ನೆಟ್ವರ್ಕ್ನಲ್ಲಿ ಹೆಚ್ಚಾಗಿ ಬಳಸುವ ಕೆಲವು APIಗಳನ್ನು ಲಿಮಿಟ್ ಮಾಡಬೇಕಾಗಿದೆ. ಅದರ ಪ್ರಕಾರ ನೀವು ಪದೇ ಪದೇ ನಿಮ್ಮ ಬ್ಯಾಂಕ್ ಖಾತೆಯ ಬ್ಯಾಲೆನ್ಸ್ ಚೆಕ್ ಮಾಡ್ತಾ ಇದ್ರೆ ಇನ್ನು ಮುಂದೆ ಹಾಗೆ ಮಾಡೋ ಹಾಗಿಲ್ಲ. ದಿನಕ್ಕೆ 50 ಬಾರಿ ಮಾತ್ರ ಬ್ಯಾಲೆನ್ಸ್ ಚೆಕ್ ಮಾಡಬಹುದು. ಹಾಗೆಯೇ ನಿಮ್ಮ ಆಟೋಪೇ ಸೆಟಪ್ಗಳಲ್ಲೂ ಕೂಡ ಕೆಲವೊಂದು ಬದಲಾವಣೆಗಳಾಗುತ್ತವೆ. ನೀವು ಒಂದೇ ಟ್ರಾನ್ಸಾಕ್ಷನ್ ಸ್ಟೇಟಸ್ ಅನ್ನ ಪದೇ ಪದೇ ಚೆಕ್ ಮಾಡ್ತಾ ಇದ್ರೆ ಅದಕ್ಕೂ ಇನ್ನು ಮುಂದೆ ಲಿಮಿಟ್ ಬೀಳಲಿದೆ. ದಿನಕ್ಕೆ 25 ಬಾರಿ ಮಾತ್ರ ಟ್ರಾನ್ಸಾಕ್ಷನ್ ಸ್ಟೇಟಸ್ ಅನ್ನ ನೋಡಬಹುದಾಗಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ, ಇನ್ ಮುಂದೆ ಬ್ಯಾಲೆನ್ಸ್ ಚೆಕ್ ಮಾಡೋದನ್ನಾಗ್ಲಿ ಅಥವಾ ಟ್ರಾನ್ಸಾಕ್ಷನ್ ಸ್ಟೇಟಸ್ ನೋಡೋದನ್ನಾಗ್ಲಿ ಅತಿಯಾಗಿ ಮಾಡಬಾರ್ದು. ಈ ನಿಯಮಗಳ ನಿಖರವಾದ ಮಿತಿಗಳು ಮತ್ತು ಅವುಗಳನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಬೇಕಿದ್ರೆ ನೀವು ನಿಮ್ಮ ಬ್ಯಾಂಕ್ ಮತ್ತು ಬಳಸೋ UPI ಆ್ಯಪ್ಗಳ ನೋಟಿಫಿಕೇಶನ್ಗಳನ್ನು ಗಮನಿಸ್ತಾ ಇರಿ.